Hello everyone, welcome to our channel. ಇವತ್ತಿನ ದಿವಸ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ಭಾರತದ ಇತಿಹಾಸ. ಭಾರತದ ಇತಿಹಾಸ ಅನ್ನೋದು ಇವಾಗಿನ ಕಾಂಪಿಟೇಟಿವ್ ಎಕ್ಸಾಮ್ಗೆ ತುಂಬಾ ಮುಖ್ಯ ಆಗಿರುತ್ತೆ. KAS ಎಕ್ಸಾಮಲ್ಲಾಗಿರ್ಬೋದು, PDO ಆಗಿರ್ಬೋದು, ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ ಆಗಿರ್ಬೋದು, ಯಾವುದೇ ಎಕ್ಸಾಮ್ ಆಗಿರ್ಬೋದು, KASಲ್ಲಂತೂ ತುಂಬಾ ಕ್ವಶನ್ಸ್ ಬರ್ತಿದೆ ಹಿಸ್ಟ್ರಿ ಬಗ್ಗೆ. ಹಿಸ್ಟ್ರಿ ಅಷ್ಟು ಇಂಪಾರ್ಟೆಂಟಾಗಿದೆ. ಹಿಸ್ಟ್ರಿ ಬಲ್ಲದೆ ಇದ್ದರೆ ಇತಿಹಾಸ ಬರೆಯೋದು ತುಂಬ ಕಷ್ಟ ಆಗಿದೆ. ಹಾಂ, ಅಂದರೆ ನಮ್ಮ ಹೆಸ್ರನ್ನ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಉಳಿಸ್ಬೇಕಂದ್ರೆ ಆದಷ್ಟು ಇತಿಹಾಸ ಸಬ್ಜೆಕ್ಟ್ನ ಓದಲೇಬೇಕು. ಆದರೆ ಕೆಲವ್ರಿಗೆ ಏನಾಗೋಗಿದೆ ಅಂದರೆ, ಇತಿಹಾಸ ಸಬ್ಜೆಕ್ಟ್ ಓದಬೇಕಾದ್ರೆ ತುಂಬ ನಿದ್ದೆ ಎಳೆಯುತ್ತೆ. ಯಾಕಪ್ಪ ಈ ಸಬ್ಜೆಕ್ಟ್ ಇದೆ, ಏನಕ್ಕೆ ಬೇಕು ಅನ್ನೋ ಥರ ಓದ್ತಿರ್ತಾರೆ. ಆದರೆ ನಿಮಗೆ ಸುಲಭವಾಗಿ ಚೆನ್ನಾಗಿ ನೆನ್ಪಿಟ್ಕೊಳ್ಳೋಗೆ, ಹಾಗೆಯೇ ಎಕ್ಸಾಮ್ಗೆ ಏನೇನು ಇಂಪಾರ್ಟೆಂಟು ಅದನ್ನು ಹೇಳೋಕ್ಕೆ ನಾನು ಇತಿಹಾಸ ಪಾಠನ ಮಾಡೋಕ್ಕೆ ಬರ್ತಿದ್ದೀನಿ. ಅದು ಸೆಕೆಂಡ್ PUC ಬುಕ್ಕನ್ನ ತೊಗೊಂಡು ನೋಡಿ, ಇದು ಅಥರೈಸ್ಡ್ ಬುಕ್ಕು, ಅಂದರೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಅವರು ಪ್ರಿಂಟ್ ಮಾಡಿರೋಂಥ ಬುಕ್ ಇದಾಗಿದೆ. ಅಕಸ್ಮಾತ್ ಏನಾದರೂ ಕೀ ಆನ್ಸರ್ಸ್ ರಾಂಗ್ ಆದರೆ ನೀವು ಇದರಲ್ಲಿ ಕ್ವಶನ್ಸ್ ಮಾಡ್ಬೋದು. ಇಲ್ಲಿ ಈ ರೀತಿ ಇದೆ, ಇದು ಅಥರೈಸ್ಡ್ ಬುಕ್ಕಿಂದ ಬಂದಿರೋದು ಅಂತ ನೀವು ಕ್ವಶನ್ ಮಾಡ್ಬೋದಾಗಿದೆ. ಅದೇ ಅದು ಇದು ಬುಕ್ ಓದೋದಕ್ಕಿಂತ ನೀವು ಅಥರೈಸ್ಡ್ ಬುಕ್ ಓದೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಈ ಕಾಂಪಿಟೇಟಿವ್ ಎಕ್ಸಾಮಲ್ಲಿ. ಸೊ ನಾನು ಅದಕ್ಕೇ ಈ ಪುಸ್ತಕದ ಪಾಠ ಮಾಡಬೇಕು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಮೊದಲನೇದಾಗಿ ಸಿಲೆಬಸ್ ನೋಡಿಬಿಡೋಣ. ಹಾಂ, ಇದರಲ್ಲಿ ಸಿಲೆಬಸ್ ಬಂದುಬಿಟ್ಟು 120 ಅವರ್ಸ್ಗೆ ಇದೆ. ಸೊ 120 ಗಂಟೆಗಳು ಇದೆ. ನಾನು ಎಷ್ಟು ಅವರ್ ಮಾಡ್ತೇನೋ ಗೊತ್ತಿಲ್ಲ ಕ್ಲಾಸಸ್ನ, ಬಟ್ ಇದು 120 ಗಂಟೆಗಳ ಒಂದು ಪುಸ್ತಕ. ನೋಡೋಣ ಪಠ್ಯಕ್ರಮ ಹೇಗಿದೆ ಅಂತ. ಮೊದಲನೇದಾಗಿ ಪೀಠಿಕೆ. ಪೀಠಿಕೆಯಲ್ಲಿ ಭಾರತದ ಇತಿಹಾಸದ ಮೇಲೆ ಭೂಗೋಳದ ಪ್ರಭಾವ, ಭಾರತದ ಇತಿಹಾಸದ ಮೂಲಾಧಾರಗಳು. ಎರಡನೇದು ಶಿಲಾಯುಗ ಮತ್ತು ಲೋಹಗಳ ಯುಗ, ಇತಿಹಾಸ ಪೂರ್ವಕಾಲ. 3 ಸಿಂಧೂ ನಾಗರಿಕತೆ ಉತ್ಖನನಗಳು, ಪ್ರಮುಖ ಲಕ್ಷಣಗಳು, ಸಿಂಧೂ ನಾಗರಿಕತೆಯ ಅಂತ್ಯ. ನಾಲ್ಕನೇದು ಪ್ರಾಚೀನ ಯುಗ, ವೈದಿಕ ಸಂಸ್ಕೃತಿ ಮೂಲ ಪ್ರಮುಖ ಲಕ್ಷಣಗಳು, ಹೊಸ ಧರ್ಮಗಳ ಉದಯ, ಜೈನ ಧರ್ಮ ಮತ್ತು ಬೌದ್ಧ ಧರ್ಮ. ಮೌರ್ಯರು ಚಂದ್ರಗುಪ್ತ ಮೌರ್ಯ, ಕೌಟಿಲ್ಯ, ಅಶೋಕ, ಕೊಡುಗೆಗಳು ಶಾತವಾಹನರು, ಕುಶಾನರು ಕಾನಿಷ್ಕ, ಗಾಂಧಾರ ಕಲೆ.
ಗುಪ್ತರು ಸಮುದ್ರಗುಪ್ತ ಸುವರ್ಣಯುಗ. ಚೋಳರು ಒಂದನೇ ರಾಜರಾಜ ಚೋಳ, ಒಂದನೇ ರಾಜೇಂದ್ರ ಚೋಳ ಆಡಳಿತ ಪದ್ಧತಿ. ವರ್ಧಮಾನರು ಮತ್ತು ಆರಂಭಿಕ ಚಾಲುಕ್ಯರು, ಪಲ್ಲವರು, ಚಾಲುಕ್ಯರ ಸಂಸ್ಕೃತಿ ಕೊಡುಗೆಗಳು. ರಾಷ್ಟ್ರಕೂಟರು ಧ್ರುವ, ಮೂರನೇ ಗೋವಿಂದ, ಅಮೋಘ ವರ್ಷ ಸಾಂಸ್ಕೃತಿಕ ಕೊಡುಗೆಗಳು. ನಂತರದ ಚಾಲುಕ್ಯರು ಮತ್ತು ಹೊಯ್ಸಳರು ಸಾಂಸ್ಕೃತಿಕ ಕೊಡುಗೆಗಳು. ಮಧ್ಯಕಾಲೀನ ಯುಗ ದೆಹಲಿ ಸುಲ್ತಾನರು ಅಲ್ಲಾವುದ್ದೀನ್ ಖಿಲ್ಜಿ, ಮಹಮ್ಮದ್ ಬಿನ್ ತುಘಲಕ್ ದೆಲ್ಲಿ ಸುಲ್ತಾನರ ಕೊಡುಗೆಗಳು. ಮೊಘಲರು ಅಕ್ಬರ್ ಮಹಾಶಯ ಮೊಘಲರ ಕೊಡುಗೆಗಳು. ಮರಾಠರ ಏಳಿಗೆ ಅಂದರೆ ಶಿವಾಜಿ. ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಸಾಂಸ್ಕೃತಿಕ ಕೊಡುಗೆಗಳು, ವಿದೇಶಿಯರ ಬರವಣಿಗೆಗಳು, ವಿಜಯನಗರ ಸಾಮ್ರಾಜ್ಯದ ವಿಘಟನೆ. ಬಹಮನಿ ಮತ್ತು ಆದಿಲ್ ಶಾಹಿ ಸುಲ್ತಾನರು ಸಾಂಸ್ಕೃತಿಕ ಕೊಡುಗೆಗಳು. ಮಧ್ಯಕಾಲೀನ ಭಾರತದ ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಆಚಾರ್ಯತ್ರಯರು, ಬಸವೇಶ್ವರ ಭಕ್ತಿ ಚಳುವಳಿ, ಸೂಫಿ ಪಂಥ. ಆಧುನಿಕ ಯುಗ ಯುರೋಪಿಯನ್ನರ ಆಗಮನ, ಭಾರತದಲ್ಲಿ ಬ್ರಿಟಿಷರ ಆಧಿಪತ್ಯದ ಸ್ಥಾಪನೆ, ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ. ಆರ್ಥಿಕತೆ ಮತ್ತು ಶಿಕ್ಷಣದ ಮೇಲೆ ಬ್ರಿಟಿಷ್ ಆಡಳಿತದ ಪ್ರಭಾವ, ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳು. ಮೈಸೂರು ಒಂದು ಮಾದರಿ ರಾಜ್ಯ. ಭಾರತೀಯ ರಾಷ್ಟ್ರೀಯ ಚಳುವಳಿ, ಕರ್ನಾಟಕದ ಪಾತ್ರ, ಕರ್ನಾಟಕದಲ್ಲಿ ಏಕೀಕರಣ ಚಳುವಳಿ, ಭೂಪಟ ಕಾರ್ಯ, ಪ್ರಮುಖ ಐತಿಹಾಸಿಕ ಸ್ಥಳಗಳು, ಪ್ರಶ್ನೆ ಪತ್ರಿಕೆ, ನೀಲನಕ್ಷೆ, ಮಾದರಿ ಪ್ರಶ್ನೆಗಳು, ಇದೆಲ್ಲನೂ ಸಹ ನಮಗೆ ಪಠ್ಯಪುಸ್ತಕದಲ್ಲಿರುವಂತಹ ಪಠ್ಯಕ್ರಮ ಆಗಿದೆ. ಈ ಸಿಲೆಬಸ್ ಯಾಕೆ ನೋಡಬೇಕಂದ್ರೆ ಯಾವ್ದು ಇದರಲ್ಲಿ ಯಾವ್ದು ಬಂದರು, ಇವಾಗ ಫಾರ್ ಎಕ್ಸಾಂಪಲ್ ಚಂದ್ರಗುಪ್ತ ಒಂದು ಕ್ವಶನ್ ಬಂದಿತ್ತು PSIಯಲ್ಲಿ 2020ಯಲ್ಲಿ ಬಂದಿರುವಂಥ ಕ್ವಶನಲ್ಲಿ ಅಶೋಕ ಯಾವ ಸಾಮ್ರಾಜ್ಯಕ್ಕೆ ಸೇರಿದವರು ಅಂತ ಕೊಟ್ಟಿದ್ರು. ಮೌರ್ಯರು, ಕುಶಾನರು, ಗುಪ್ತರು ಆ ಥರ ಕೊಟ್ಟಿದ್ರು. ಇಲ್ಲಿ ಮೌರ್ಯರು ಅಂತ ನಾವು ನೋಡಿದ ತಕ್ಷಣ ಸಿಲೆಬಸ್ ನೋಡೋದ್ರಿಂದ ಎಷ್ಟೋ ಕ್ವಶನ್ಗೆ ಆನ್ಸರ್ ಮಾಡ್ಬೋದು. ಮೇಯ್ನಾಗಿ ನೀವು ಸಿಲೆಬಸ್ ಅನ್ನೋದು ನೋಡೋದು ತುಂಬಾ ಮುಖ್ಯ ಆಗಿರುತ್ತೆ. ಓಕೆನಾ ಫ್ರೆಂಡ್ಸ್? ನಿಮಗೆ ನೆಕ್ಸ್ಟು ಒಂದೊಂದೇ ಚಾಪ್ಟರ್ ಆಗಿ ಕ್ಲಾಸಸ್ ಮಾಡ್ತೀನಿ. ಈಗ ಸಿಲೆಬಸ್ನ ಮುಗಿಸಿದಾಗಿದೆ. Okay, thank you friends, bye bye. Next ಕ್ಲಾಸಲ್ಲಿ ನೋಡೋಣ.